ಪುಲ್ವಾಮಾ ಘಟನೆ ನಂತರ ಅತ್ಯಂತ ಹೆಚ್ಚು ಅಮಾನವೀಯ ಕೆಲಸ ಕಾಶ್ಮೀರದಲ್ಲಿ ನಡೆದಿದೆ. 26 ಜನರನ್ನು ಅವರ ಧರ್ಮವನ್ನು ಆಧರಿಸಿ ಕೊಂದದ್ದು, ಇದನ್ನು ಯಾರೂ ಸಹಿಸಲಾರರು. ಇಂಥವರನ್ನು ಮಟ್ಟ ಹಾಕಲಾರದೆ ಹೋದರೆ ದೇಶದಲ್ಲಿ ಶಾಂತತೆ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ನಂದು ಒತ್ತಾಯ, ಇದನ್ನು ಕುಟುಂಬಕ್ಕೆ ಆಗಿರುವಂಥ ಹಾನಿ ಯಾರಿಂದಲೂ ತುಂಬಿಕೊಡ್ಲಿಕ್ಕೆ ಸಾಧ್ಯವಿಲ್ಲ. ನಂದು ಒತ್ತಾಯ ಏನಿದೆ ಅಂದರೆ, ಯಾವ ಮೂಲೆಯಲ್ಲಿಯೂ ಸಹಿತ ಅಲಕ್ಷ್ಯ ಮಾಡಲಾರ್ದೇ ಯಾರಿಗೆ ಕೃತ್ಯವನ್ನು ಎಸಗಿದ್ದಾರೆ ಅವರನ್ನು ಹಿಡಿದು ಸಾರ್ವಜನಿಕವಾಗಿ ಗಲ್ಲಿಗೇರಿಸಬೇಕನ್ನುವಂಥದ್ದು ನನ್ನ ಒತ್ತಾಯ. ಅಂದರೆ ಮಾತ್ರ ಹಿಂದೆ ಬ್ರಿಟಿಷ್ ಆಡಳಿತದೊಳಗೆ ಯಾವ ರೀತಿ ಸಾರ್ವಜನಿಕ ಗಲ್ಲಿಗೇರಿಸಿದ್ರು, ಇವ್ರನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸಲಾರ್ದೆ ಹೋದರೆ ಇಂಥ ಕೃತ್ಯಗಳು ಮತ್ತೆ ಮುಂದುವರಿತಾವೆ, ಜನರಲ್ಲಿ ಭಯದ ವಾತಾವರಣ ಹುಟ್ಟಬೇಕು. ಆ ಕೆಲಸ ಇವತ್ತು ಕೇಂದ್ರ ಸರ್ಕಾರದವರು ತ್ವರಿತವಾಗಿ ಮಾಡಬೇಕು ಅನ್ನುವಂಥ ಒತ್ತಾಯ ನಾನು ಮಾಡ್ತೀನಿ.